ನಮ್ಮದು ಸಾಲ ಕೊಡುವಂಥ ಸಂಘ ಅಲ್ಲ. ಸಾಲ ಕೊಡುವ ಉದ್ದೇಶವೇ ನಮ್ಮ ಯೋಜನೆಯ ಉದ್ದೇಶ ಅಲ್ಲ. ಇದಕ್ಕೆ ಹೆಸರು ಕಿರು ಆರ್ಥಿಕ ಯೋಜನೆ, ಮೈಕ್ರೋ ಫೈನಾನ್ಸ್ ಕಂಪನಿ. ಇದು ಸಣ್ಣ ಕಿರು ಸಾಲವನ್ನು ಕೊಡುವಂಥ ಸಂಸ್ಥೆ. ಆದರೆ ಸಾಲ ಕೊಡುವಂತಹದ್ದು S K D R D P Shri ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಸಂಘದ ಉದ್ದೇಶ ಅಲ್ಲ. ಬದಲಾಗಿ ಪರಿವರ್ತನೆ ತರುವಂತಹದ್ದು ನಮ್ಮ ಉದ್ದೇಶ.
ಮೈಕ್ರೋ ಫೈನಾನ್ಸ್ ಅಂತಂದರೆ ಅದು ನಾವು ಮೈಕ್ರೋ ಫೈನಾನ್ಸ್ ಮಾಡೋದಿಲ್ಲ. ನಾವು ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ ಅಂತ ಬ್ಯಾಂಕಿನವರು ಸಾಲ ನೇರವಾಗಿ ಪ ಫಲಾನುಭವಿಗಳಿಗೆ ಕೊಡ್ತಾರೆ. ನಾನು ಅದಕ್ಕೆ ಗ್ಯಾರಂಟಿ ನಿಲ್ತೇವೆ ಅಷ್ಟೇ. ನಮ್ಮ ಯೋಜನೆ ಅದಕ್ಕೆ ಗ್ಯಾರಂಟಿ ನಿಲ್ತದೆ. ಅದಾದ ನಾವು ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಂದರೆ ಇಪ್ಪತ್ನಾಲ್ಕು ಪರ್ಸೆಂಟ್ವರೆಗೆ ಅವರು ರಿಸರ್ವ್ ಬ್ಯಾಂಕಿಗೆ ಅವರಿಗೆ ಪರ್ಮಿಷನ್ ಕೊಟ್ಟಿದೆ.
ಹೌದು.
ಮತ್ತು ಯಾರಿಗೂ ಕೂಡ ಅದಕ್ಕೆ ಕಮ್ಮಿ ಆಗೋದು. ನಾವು ಕೇವಲ ಹದಿಮೂರುವರೆ ಹದಿನಾಲ್ಕು ಪರ್ಸೆಂಟ್ನಲ್ಲಿ ಕೊಡ್ತೇವೆ. ಅದಕ್ಕೆ ಕೂಡ ಯಾರ್ಯಾರ ಬಳಕೆ ಹೇಗೆ ಮಾಡ್ತಾರೆ ಅಂತ ನೋಡಿಕೊಳ್ಳಿಕ್ಕೆ ನಮ್ಮ ಕಾರ್ಯಕರ್ತರಿರ್ತಾರೆ. ಅವ್ರ ಕಾರ್ಯಕರ್ತರು ನೋಡ್ತಾರೆ, ಸದ್ವಿನಿಯೋಗ ಆಗಿದೆಯಲ್ಲ ಅಂತ ನೋಡ್ತಾರೆ. ಸದ್ವಿನಿಯೋಗ ಆದರೆ ಅದನ್ನು ಅವರು ತಮ್ಮ ಸಂಪಾದನೆಯಿಂದ ಹಿಂದೆ ಕೊಡುವುದು ಹಾಗೆ ಮಾಡ್ತಾರೆ. ಆದರೆ ಸಾಲ ಪಡೆಯುವಂಥ ಶಕ್ತಿ, ಯೋಗ್ಯತೆ, ಬಡವರಿಗೆ ಸಾಲ ಪಡೆಯುವಂಥ ಅರ್ಹತೆ ಇದೆ ಅಂತ ತೋರಿಸಿಕೊಟ್ಟವರೇ ನಾವು. ಬಡವರಿಗೆ ಕೊಟ್ಟರೆ ಹಿಂದೆ ಬರೋದಿಲ್ಲ ಅಂತ ಬ್ಯಾಂಕಿಗೆ ಈಗ ನಾ ಮುಂದೆ ನಾ ಮುಂದೆ ಅಂತ ಬರ್ತಾರೆ.
ಹ್ಮ್.
ಈಗ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ನಾವು ಬ್ಯಾಂಕಿಂದ ಫಲಾನುಭವಿಗೆ ಕೊಡಿಸಿದ್ದೇವೆ, ಬ್ಯಾಂಕಿಂಗ್ ಕರೆಸ್ಪಾಂಡೆನ್ಸ್ ಮಾಡಲಿ. ಈಗ ಇನ್ನೂ ಕೂಡ ತಗೊಳ್ಳಿ ಸರ್, ಇನ್ನೂ ತಗೊಳ್ಳಿ ಅಂತ ನಮಗೆ ಬರ್ತಾರೆ. ಯಾಕಂದರೆ ನಮ್ಮಲ್ಲಿ ಮರುಪಾವತಿ ಸೌಲಭ್ಯ ಸರಿಯಾಗಿರೋದ್ರಿಂದ ಆ ರೀತಿ.
ಹ್ಮ್.
ಮಾಡುವಂತ ವೀರೇಂದ್ರ ಹೆಗ್ಗಡೆ ಅವರಿಗೆ ನಿಲ್ಲಲಿ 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 ವೀರೇಂದ್ರ ಹೆಗ್ಗಡೆ ಅವರಿಗೆ, ವೀರೇಂದ್ರ ಹೆಗ್ಗಡೆ ಅವರಿಗೆ.
ವಿಜಯಮ್ಮ ಅಂತೇಳಿ ನಮ್ಮ ತಾಯಿ ಹೆಸರು. ನಾನು ಚಳ್ಳಕೆರೆಯಿಂದ ಬಂದಿರೋದು. ಸೊ ನಮ್ಮಮ್ಮ ವಾರ ವಾರ ಸಂಘ ಕಟ್ತಾರೆ ಸರ್. ಸಂಘ ಕಟ್ತಾರೆ, ನಮ್ದು ಒಂದ್ ಸ್ವಲ್ಪ ಕಳ್ತನ ಆಗಿರುತ್ತೆ. ಆಗ ಬಂದ್ಬಿಟ್ಟು ಎರಡ್ ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಕಟ್ತಾ ಇರೋದು ಅಮ್ಮ ಸಾವಿರದ ಇಪ್ಪತ್ತು ರೂಪಾಯಿ ಕಟ್ತಾರೆ. ಸಾವಿರದ ಇಪ್ಪತ್ತು ರೂಪಾಯಿ ಕಟ್ಟಿದ್ರು ಅವ್ರು ಏನಂತ ಹೇಳ್ತಿದ್ದಾರೆ, ಸಾವಿರದ ಇಪ್ಪತ್ತು ರೂಪಾಯಿ ಕಟ್ಟೋ ಹಾಗಿಲ್ಲ, ನಾವ್ ಒಂದಿನ ಊರಲ್ಲೇ ಇಲ್ಲ ಅವ್ರ ಕಾಟಕ್ಕೆ ಹೇಳ್ಬೇಕಂತಂದ್ರೆ. ಮತ್ತೆ ಬಂದ್ರು ಸ್ವಲ್ಪ ಸೈನ್ ಮಾಡೋದಿದೆ ಅಂತೇಳಿ ನಮ್ ತಾಯಿನ ಕರ್ಕೊಂಡ್ ಹೋಗಿದ್ದಾರೆ. ಕರ್ಕೊಂಡ್ ಹೋಗ್ಬಿಟ್ಟು ಆಫೀಸ್ ಹತ್ರ ಕೂತ್ಕೊಂಡು ಒಂದ್ ಗಂಟೆ ಗಟ್ಲೆ ಅವ್ರನ್ನ ಕಣ್ಣೀರ್ ತರಿಸಿದ್ದಾರೆ. ಅಂದ್ರೆ ನೀ ಕಟ್ಟಕ್ ಆಗ್ದೇನೆ ಇರೋದು, ನೀನೇನು ತಗೋಬೇಕಾಗಿತ್ತು, ಏನಕ್ಕೆ ಆ ಮೂರ್ ಲಕ್ಷ ಮೂರ್ ಲಕ್ಷ ಕೊಟ್ಟಿದೀವಿ ಮೂರ್ ಲಕ್ಷ ಕೊಟ್ಟಿದೀವಿ ಅಂತ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಕಟ್ತಾರೆ. ಸೊ ಮೊನ್ನೆ ಬಂದಿದ್ದಾರೆ. ಮೊನ್ನೆ ಬಂದು ಅವ್ರು ಏನ್ ಹೇಳ್ತಿದ್ದಾರೆ ಅಂದ್ರೆ, ನೀವು ಬಡ್ಡಿ ಕಟ್ಟೋದ್ ಬೇಡ, ಈಗ ಎಷ್ಟಾಗುತ್ತೆ ಅಷ್ಟ್ ಕಟ್ಕೊಂಡೋಗಿ, ನಾವ್ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದಿಕ್ಕೆ ಅವರು ಬಡ್ಡಿ ಕಟ್ಟೋದ್ ಬೇಡ, ಬರೇ ನಿಮ್ಗೆ ಎಷ್ಟಾಗುತ್ತೆ ಅಷ್ಟ್ ಕಟ್ಕೊಂಡೋಗಿ. ಅದನ್ನೇ ನಾವು ನೊಂದುವಾಗ ಅವ್ರಿಗೆ ನಾವ್ ಹೇಳಿದೀವಿ, ನಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಅಂತಂದ್ರೆ ಎಲ್ಲಾ ಹೆಣ್ಮಕ್ಳು ಸೇರಿ ಇಲ್ಲ ಆಗಲ್ಲ, ನೀವೇನ್ ಮಾಡ್ತಿರೋ ನಮಗ್ ಗೊತ್ತಿಲ್ಲ, ನಮಿಗಂತೂ ದುಡ್ಡು ಬೇಕು, ಅರವತ್ ಸಾವಿರ ಕೊಡ್ರಿ ಅಂತ. ಎರಡ್ ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಕಟ್ದೇನೆ ಇರೋ ವ್ಯಕ್ತಿ ಮೂವತ್ ಸಾವಿರ ರೂಪಾಯಿ ಯಾರನ್ನಾದ್ರೂ ಹಂಚಕ್ಕಾಗುತ್ತಾ? ಆ ಸಂಘದಲ್ಲಿ ಇರೋರನ್ನೆಲ್ಲ ಹೇಳೋದು, ನೀವ್ ತಾನೇ ಸೇರ್ಸಿರೋದು, ನಿಮ್ಮೂರವ್ರು ತಾನೇ, ನೀವ್ ಕೇಳ್ರಿ. ಆ ಸಂಘದವ್ರು ಮಾಡುತ್ತಾ ಇರೋದೇ ಬೇರೆ ಹೆಣ್ಮಕ್ಳಿಗ್ ಬಿಡೋದು, ಹೆಣ್ಮಕ್ಳಿಗ್ ಬಿಟ್ಟು ಅವ್ರನ್ನ ಹಿಂಸೆ ಕೊಡೋದು. ಅವ್ರು ಬಂದ್ಬಿಟ್ಟು ಇಲ್ಲ ನಾವ್ ಸಾಯ್ತೀವಿ ಅಂದ್ರೆ ನಾವೇ ಸಾಯ್ತೀವಿ ಅಂತಾರೆ.
ಇವಾಗ ಹತ್ತು ಜನ ಸಾಯಿಸೋಕೆ ನಾವೇನ್ ಸಂಘ ಮಾಡ್ತಿಲ್ವಲ್ಲ, ಅವ್ರಿಗೆ ಮುಂಚೆನೆ ಗೊತ್ತಿರುತ್ತೆ ತಾನೇ ಏನ್ ಏನಾಗಿದೆ ಪ್ರಾಬ್ಲಮ್ಮು ಏನು ಅಂತೇಳಿ. ಅದನ್ನೆಲ್ಲ ತಿಳ್ಕೊಂಡೇನೆ ಸುಮ್ನೆ ಜನಗಳಿಗೆ ಕಳ್ಸೋದು, ಮೇಡಮ್ ಬರ್ತಾರೆ ಅವ್ರು ಬರ್ತಾರೆ ಅಂತ. ಅವರು ಮಂಗಳೂರು ಮೇಡಮ್ ಅಂತ ಒಬ್ರು ಇದಾರಂತೆ, ಸೊ ಅವ್ರ ಹೆಸರು ನನಗೆ ಗೊತ್ತಿಲ್ಲ. ಅವರು ಮೂರ್ ಲಕ್ಷಕ್ಕೆ ಇಷ್ಟೊಂದ ಅಣ್ಸೋದು, ಅದು ನಮ್ ತಾಯಿನ ಅವ್ರು ಮಾತಾಡ್ತಾ ಇದ್ರೆ ಆ ರಿಯಾಕ್ಟ್ ಮಾಡೋದು, ಹೆಂಗ್ ಮಾತಾಡ್ತಿದಾರೆ ಏನ್ ಅಂದ್ರೆ ನೀವೆಲ್ಲ ಮಾತಾಡ್ರಿ ಅಂತ ಒಬ್ಬೊಬ್ಬರನ್ನೇ ಜಿಗಿಟ್ಕೊಂಡ್ ಮಾತಾಡೋದು ಇರ್ತೀವಿ. ಎಲ್ಲಾರ ಹತ್ರ ಕೇಳಿದ್ದಾರೆ, ನೋಡ್ರಮ್ಮ ಇವಾಗ ನಮ್ ಕಳ್ತನ ಆಗಿದೆ, ನಮ್ದು ಒಂದ್ ಚಿಕ್ಕ ಹೋಟ್ಲ್ ಇದೆ, ಟೀ ವ್ಯಾಪಾರ ಮಾಡ್ತೀವಿ, ಅದ್ ಬಂದ್ಬಿಟ್ಟು ಕಳ್ತನ ಆಗಿರುತ್ತೆ, ನಾವ್ ಎಫ್ ಐ ಆರ್ ಮಾಡಿದೀವಿ, ಕಂಪ್ಲೇಂಟು ಕೊಟ್ಟಿದೀವಿ, ನಾವೇನ್ ಸುಳ್ಳು ಹೇಳ್ತಿಲ್ಲ, ನಮಗ್ ಕಟ್ಬಾರ್ದಂತ ಉದ್ದೇಶನೂ ಇರ್ಲಿಲ್ಲ, ನಾವ್ ಕಟ್ಟಿದೀವಿ, ಎಲ್ಲಾ ಮಾಡಿದೀವಿ. ನಮ್ ತಾಯಿಗೆ ಅಷ್ಟು ಕಣ್ಣೀರ್ ಹಾಕ್ಸಿರೋದಕ್ಕೆ ನಾನ್ ಇವಾಗ ನಿಂತಿರೋದು. ಮತ್ತೆ ಅವ್ರು ಬಂದು ಹೇಳಿದಾರೆ, ಅಮ್ಮ ಎಷ್ಟಾಗುತ್ತೆ ಅಷ್ಟ್ ಕಟ್ರಿ, ನಾನ್ ಐನೂರು ರೂಪಾಯಿನೂ ಕೊಡ್ತೀನಿ, ಆರು ಸಾವಿರ ಆದ್ರೂ ಕೊಡ್ತೀನಿ ಅಂತ ನಮ್ಮಮ್ಮ ಇಷ್ಟೆಲ್ಲ ಹೇಳಿದ್ರು. ಆ ನೀನು ಐನೂರು ರೂಪಾಯಿ ಕಟ್ಟೋವರೆಗೂ ನಾವ್ ಇರ್ಬೇಕಾ, ನಮಗ್ ಲೋನ್ ಬರುತ್ತೆ ನಿಮ್ಮಿಂದ. ಅದಕ್ಕೆ ಅವ್ರು ಯಾರೋ ಮೇಡಮ್ ಹೇಳಿದಾರಂತೆ ಕೋರ್ಟಿಗೆ ಹಾಕ್ಸ್ತೀನಿ, ಮನೆ ಬೀಗ ಹಾಕ್ಸ್ತೀನಿ ಅಂತ. ನಾವ್ ಕೇಳ್ತಾ ಇರೋದು ಸರಿ ಆಯ್ತು, ಕೋರ್ಟಿಂದಾನೇ ಕಟ್ಟಿಸ್ಕೊಳ್ಳಿ, ಬೀಗ ಹಾಕ್ಸಿ, ನಮಗೆ ಅದೇ ಬೇಕಾಗಿರೋದು, ನಾವ್ ಆಚೆ ಬರ್ತೀವಿ, ಅದೇನಿದೆ ನಿಮ್ ರೂಲ್ಸ್ ಪ್ರಕಾರ ನೀವ್ ಮಾಡ್ರಿ, ನಮ್ದೇನಿದೆ ನಾವ್ ಮಾಡ್ತೀವಿ ಅಂತ ನಾವ್ ಹೇಳ್ತಾ ಇದ್ವಿ ಅಷ್ಟೇ. ಮತ್ತೆ ಮೊನ್ನೆ ಬಂದಿದ್ದಾರೆ ಅವ್ರು ಯಾರೋ ಮೇಡಮ್ ನಿನ್ಗೆ ಲೆಕ್ಕ ಬೇಕೆ, ನಮ್ಮ ಲೆಕ್ಕ ಕೊಡ್ತೀನಿ ಅಂತ. ಸರಿ ಲೆಕ್ಕ ಕೊಡಿ, ನನ್ಗೆ ಈ ಬುಕ್ ಬೇಡ, ನನಗೆ ಏನಿದೆ ಲಾಸ್ಟ್ ಇಯರ್ ಬುಕ್ ಬೇಕು. ಐದ್ ವರ್ಷ ಆರು ವರ್ಷದ ಬುಕ್ ಇದೆ ಅವ್ರ ಹತ್ರ, ಒಂದ್ ವರ್ಷದ ಬುಕ್ ಇಲ್ವಾ? ಅವ್ರ ಮನೆ ಹತ್ರ ಇಲ್ಲ, ಇವ್ರ ಮನೆ ಹತ್ರ ಇಲ್ಲ ಅಂತ ಹೇಳ್ತಾರೆ. ಯಾರ ಮನೆ ಹತ್ರ ಇರುತ್ತೆ ಬುಕ್ಕು? ಸರಿ ಆಯ್ತು, ಅದೆಲ್ಲ ಬುಕ್ ಎಲ್ಲ ಬಿಟ್ಬಿಡಿ, ನನಗೇನಿದೆ ಸ್ಟೇಟ್ಮೆಂಟ್ ಬೇಕು, ಒಂದ್ ವರ್ಷದ ಬುಕ್ಕಿಂದ ಏನಿದೆಯೋ ಅದನ್ ಬೇಕು. ಮತ್ತೆ ಅದನ್ನ ನಾನು ಹೇಳ್ತಾ ಇದ್ದೀನಿ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಏನೋ ಬರುತ್ತಂತೆ ಅಮ್ಮನ್ ಕಂತು ಬಾಕಿ. ನಾನು ಹೇಳ್ತಾ ಇರೋದು ಎರಡ್ ಸಾವಿರದ ಆರ್ನೂರ ಇಪ್ಪತ್ತು ರೂಪಾಯಿ ಕಟ್ಟಿಸ್ಕೊಂತಾ ಇದ್ದೀರಾ. ಈಗ ನಮ್ ನಮ್ ತಂದೆಯವ್ರಿಗೆ ಒಂದ್ ಸ್ವಲ್ಪ ದಿನ ಹುಷಾರಿರ್ಲಿಲ್ಲ, ಅವ್ರ ಮೈಂಡ್ ಅಲ್ಲಿ ಏನಿದೆ ಅಂದ್ರೆ ಎಲ್ ಎಸ್ ಸಿ ಇವ್ರಿಗೆ ಮಾಡ್ಸೋದಾ ಬೇಡ ಅಂತ. ಅವ್ರಿಗೇನು ಏಜ್ ಇದೆ, ನಮ್ ತಂದೆ ತಾಯಿ ಏಜ್ ಇದೆ, ನನ್ ತಮ್ಮನ್ ಅದು ಎಲ್ ಎಸ್ ಸಿ ಅಂತ ಹೇಳಿದ್ರು. ಮತ್ತೆ ನಾವ್ ಹೇಳಿದ್ವಿ ಇಲ್ಲ ನಮಗೆ ಕಂತ್ ಕಟ್ಟಕ್ಕೆ ಕಷ್ಟ ಆಗ್ತಾ ಇದೆ, ಎಲ್ ಎಸ್ ಸಿ ನಾವ್ ಕಟ್ಟಲ್ಲ, ನೀವ್ ಎಲ್ ಎಸ್ ಸಿ ಕಟ್ಟಲ್ಲ ಅಂದ್ರೆ ನಾವ್ ಅಮೌಂಟೇ ಕೊಡಲ್ಲ ಅಂದ್ರೆ, ಅಮೌಂಟ್ ಕೊಡಲ್ಲ ಅಂದ್ರೆ ನಾವ್ ಕಟ್ಟಿರೋ ಅಮೌಂಟ್ ಏನಾಯ್ತು, ನಮಗ್ ಬೇಕಲ್ವಾ? ಆ ಓಕೆ, ನಾವ್ ಅಷ್ಟೋ ಇಷ್ಟೋ ನಾವ್ ಯಾವ್ದೇ ಎಲ್ ಎಸ್ ಸಿ ಮಾಡ್ಸಿದ್ರು ನಮಗ್ ಸ್ವಲ್ಪ ಆದ್ರೂ ದುಡ್ಡು ಬರುತ್ತೆ. ಸ್ವಲ್ಪ ಆದ್ರೂ ಒಂದ್ ಆರ್ ತಿಂಗಳು ಕಟ್ಟಿದೀವಿ ಅಂದ್ರೆ ಆರ್ ತಿಂಗಳು ಕಟ್ಟಿದೀರಮ್ಮ ಬಂದು ಅವ್ರು ಇನ್ಫಾರ್ಮ್ ಮಾಡ್ತಾರೆ, ಯಾಕ್ರಮ್ಮ ಕಟ್ತಾ ಇಲ್ಲ, ಇಲ್ಲ ಕಟ್ಕೊಂಡ್ ಹೋಗ್ರಿ ನಿಮಗ್ ಬೆನಿಫಿಟ್ ಇದೆ ಅಂತ ಹೇಳ್ತಾರೆ. ಇವ್ರು ಆತರ ಅಲ್ಲ, ನಿಮಗೆ ಈ ಸಂಘ ಬೇಕಾ, ದುಡ್ಡು ಬೇಕಾ ಕಟ್ರಿ, ಇಲ್ಲ ಅಂದ್ರೆ ಬಿಡ್ರಿ ಅಷ್ಟೇ. ಮತ್ತೆ ಮನೆ ಹತ್ರ ಬರೋದು ಎಲ್ಲಾ ಹೆಣ್ಮಕ್ಳಿಗೆ ಹೋಟ್ಲ್ ಹತ್ರ ಸರ್ ಹತ್ತು ಗಂಟೆಗೆ ಬಂದಿದ್ದಾರೆ. ನಾವ್ ಇವ್ರ ಕಾಟಕ್ಕೆ ನಾವ್ ಹೋಟ್ಲ್ ಹತ್ರ ಹತ್ತು ಗಂಟೆವರೆಗೂ ಇದ್ರೆ ಹತ್ತು ಗಂಟೆಯಲ್ಲಿ ಗುಂಪು ಕಟ್ಕೊಂಡ್ ಬರ್ತಾರೆ, ಎಲ್ಲಾರು ಗುಂಪು ಕಟ್ಕೊಂಡ್ ಬರ್ತಾರೆ, ಬೇಕಂತಾನೆ ಜಗಳ ಮಾಡ್ತಾರೆ, ಮಾನ ಮರ್ಯಾದೆಗೆ ಹಂಚ್ಕೊಂಡು ಮಾಡ್ತಾರೆ ಮಾಡ್ತಾರೆ. ಎಷ್ಟಂತ ಹಂಚ್ಕೊಂಡಿರೋದು? ಇವಾಗ ಎಲ್ಲರಿಗೂ ಎಲ್ಲಾರು ಸಾಲ ತಗೊಂಡಿರೋರೆ, ಯಾರೇನು ಸಾವುಕಾರ ಅಲ್ಲ. ಸಾವುಕಾರ ಆಗಿದ್ರೆ ನಾವು ಸಾಲನೇ ತಗೊಳ್ತಾ ಇರ್ಲಿಲ್ಲ. ಹೇಳ್ಬೇಕಂತಂದ್ರೆ ನಾವ್ ತಗೊಂಡಿದೀವಿ ಅಂತಂದ್ಮೇಲೆ ಇವಾಗ ನಾವ್ ಕಟ್ತೀವಿ ಅಂತ ನಾವ್ ಹೇಳ್ತಿದೀವಿ, ಅವ್ರಿಗೇನಿಲ್ಲ. ಒಟ್ಟು ಇವ್ರ ಮಾನ ಮರ್ಯಾದೆಲ್ಲ ಹರಾಜಾಕಿ ದುಡ್ಡು ಕಟ್ಟಿಸ್ಕೋಬೇಕು ಅಷ್ಟೇ, ಇವ್ರ ಇವ್ರ ಮೈಂಡ್ ಅಲ್ಲಿ ಇರೋದು ಅಷ್ಟೇ, ಅಷ್ಟೇ ಇವ್ರ.
ಇವ್ರ ತಲೆಯಲ್ಲಿ ಅಷ್ಟೇ ಇರೋದು. ಇವ್ರು ಬೇರೆ ಇವ್ರ ಸಂಘ ಕೇಳಿದ್ರೆ ಬೇರೆ ಸಂಘ ಬಗ್ಗೆ ಕೇಳ್ತಾರೆ, ಬೇರೆ ಸಂಘ ಬಗ್ಗೆ ಕೇಳ ಯಾವುದೇ ಸಂಘ ಆಗ್ಲಿ, ಮೈಕ್ರೋ ಫೈನಾನ್ಸ್ ಅಂತಂದ್ರೆ ಎಲ್ಲ ಒಂದೇ. ಆದ್ರೂ ಬೇರೆ ಸಂಘದಲ್ಲೂ ನಾವ್ ಇದೀವಿ. ಮೂರ್ ಮೂರ್ ತಿಂಗಳು ಟೈಮ್ ಕೊಟ್ಟಿದ್ದಾರೆ. ಈ ಸಂಘದಲ್ಲಿ ಒಂದು ವಾರ ಟೈಮ್ ಕೊಡಲ್ಲ, ಒಂದು ವಾರ ಅಲ್ಲ, ಒಂದು ಒಂದ್ ನಿಮಿಷನೂ ಕೊಡಲ್ಲ. ಫೋನ್ ಪೇ ಪಾಪ ಅವರೆಲ್ಲೋ ಇರ್ತಾರೆ. ಇವ್ರ ಕಾಟಕ್ಕೆ ಎಷ್ಟೋ ಜನ ಊರ್ ಬಿಟ್ಟು ಹೋಗಿದ್ದಾರೆ. ಬಟ್ ಯಾರು ಹೇಳ್ಕೊಳಲ್ಲ, ಯಾರು ಆಚೆ ಬಂದು ಹೇಳ್ಕೊಳಲ್ಲ. ಎಲ್ಲಾರು ಏನಂತಂದ್ರೆ, ಯಾಕಂದ್ರೆ ಇವಾಗ ಎಲ್ಲ ಎಲ್ಲರಿಗೂ ತಲೆಯಲ್ಲಿರೋದು ಎಲ್ಲಾ ಸಂಘ ನಿಂತು ಬಿಡುತ್ತೆ. ಓ, ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ಸಿಗುತ್ತಪ್ಪ ನಮಗೆ, ನಾವಿದು ಮುಂದೆ ತಗೋಬಹುದು ಅಷ್ಟೇ ತಲೆಯಲ್ಲಿರೋ. ಜನಗಳ ತಲೆಯಲ್ಲಿರೋದು ಏನಂತಂದ್ರೆ ಎಲ್ಲಾ ಸಂಘ ನಿಂತ್ರು ಈ ಧರ್ಮಸ್ಥಳ ನಿಲ್ಲಲ್ಲ, ಎಲ್ಲ ಕೊಡ್ತಾರೆ. ಮತ್ತೆ ನಾವ್ ಈಗ ಉಳಿತಾಯದ ಅಮೌಂಟ್ ಕೇಳ್ತಾ ಇದೀವಿ. ಇವಾಗ ಏನ್ ಹೇಳ್ತಿದ್ದಾರೆ, ಮೊನ್ನೆ ನಮ್ ತಾಯಿ ಹತ್ರ ಬಂದ್ಬಿಟ್ಟು ನಾನು ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಸರಿ ವಿಜಯಮ್ಮ ಅವರೇ, ನಿಮಗೆ ಉಳಿತಾಯ ಅಮೌಂಟ್ ನಾವು ಬಡ್ಡಿ ಹಾಕೊಡ್ತೀವಿ. ಇಷ್ಟ ದಿನ ಬಡ್ಡಿ ಇರ್ಲಿಲ್ಲ, ಇವಾಗ ಬಡ್ಡಿ ಇದೆಯಾ? ಆ ಇಷ್ಟ ದಿನ ನಮ್ ಕಷ್ಟನ ಅರ್ಥನೇ ಮಾಡ್ಕೊಳ್ತಿರ್ಲಿಲ್ಲ. ನಾವ್ ಯಾವಾಗ ನಾವ್ ಈ ತರ ಇದ್ ಮಾಡ್ತೀವಿ, ಕೇಸ್ ಮಾಡ್ತೀವಿ ಅಂದಿದ್ದಕ್ಕೆ ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಕಟ್ಕೊಂಡೋಗಿ. ಅದೇ ಜನಗಳಿಗೆ ಎಲ್ಲಾ ರೀತಿಯಲ್ಲಿ ಹೇಳ್ಬೋದಾಗಿತ್ತಲ್ವಾ, ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟ್ ಕಟ್ರಿ ಅಮ್ಮ, ನಾವ್ ಹಿಂಸೆ ಕೊಡಲ್ಲ. ಇವಾಗ ಜನಗಳ ಕಷ್ಟ ಅರ್ಥ ಮಾಡ್ಕೊಳ್ಳೋರು ಮುಂಚೆಯಿಂದನೂ ಅರ್ಥ ಮಾಡ್ಕೋಬೋದಾಗಿತ್ತಲ್ವಾ, ಯಾಕೆ ಮಾಡ್ಕೊಂತಾ ಇಲ್ಲ?
ನಿಮಗೆ ಅವಾಗ ಕಾನೂನು ಗೊತ್ತಿರ್ಲಿಲ್ಲ
ಇವಾಗ ಎಲ್ಲಾರು ಎದುರು ಬೀಳ್ತಾ ಇದಾರೆ ಅಂತ ಹೇಳ್ಬಿಟ್ಟು ಅವ್ರು ಈ ತರ ಮಾತಾಡ್ತಿದ್ದಾರೆ. ಹಾ, ಸುಮಿತ್ರಾ ಅಂತ ಹೇಳಿ ಸರ್.
ತಮ್ಮ ಹೆಸರು?
ಸರ್. ನಾಗರಿಕತೆ ಗೊತ್ತಿಲ್ದವ್ರನ್ನ, ತಿಳುವಳಿಕೆ ಇಲ್ದವ್ರನ್ನ ಸೇರಿಸಿ ಗುಂಪು ಕಟ್ಟಿ ಸಾಲ ಕೊಟ್ಟು ಇವತ್ತು ಅವರೆಲ್ಲ ಸಾಯ ಪರಿಸ್ಥಿತಿಗೆ ಹೋದಾಗ ಕಾನೂನು ಕ್ರಮ ತಗೊಂಡ್ಲಿಲ್ದಂಗೆ ವಾಪಸ್ ಕಳ್ಸಿದಾಗ ಕಾನೂನುಗೆ ಕಾನೂನೇ ಒಂದು ನ್ಯಾಯ ಕೊಡ್ಸಲ್ಲ ಅಂದಮೇಲೆ ಅಮಾಯಕರೆಲ್ಲ ಏನ್ ಮಾಡ್ಬೇಕು ಸರ್ ಅಲ್ವಾ? ಪ್ರತಿಯೊಬ್ಬರು ಜೀವನದಲ್ಲಿ ಹಿಂಸೆ, ಕೊರತೆ, ನೋವುಗಳು ಬೆಂದು ಹೋಗಿದ್ದಾರೆ. ಇದನ್ನ ರದ್ದುಪಡಿಸೋದು ಕ್ರಮ ತಗೊಳೋದಕ್ಕೆ ಕೇಳಿ ಸರ್.
ನೀವು ಯಾವ ಸಂಘದಿಂದ ಸಾಲ ತಗೊಂಡ್ರಿ?
ಸರ್, ನಾನು ಮಂಜುನಾಥ ಸಂಘದಿಂದ ತಗೊಂಡಿದ್ದೆ. ಇವ್ರು ಹೇಳ್ತಿದ್ರು ಪ್ರತಿಯೊಬ್ರು ಬಾರಿ ಮಂಜುನಾಥ ಸಂಘ ಒಳ್ಳೆಯದು, ವೀರೇಂದ್ರ ಹೆಗ್ಡೆ ಅದು ಎಂತರು ಹೆಗ್ಡೆ ಸೋಮೇರಿಂದ ಧರ್ಮಸ್ಥಳದಿಂದ ಅನ್ಯಾಯ ಆಗಲ್ಲ, ಇದರಲ್ಲಿ ದುಡ್ಡು ತಗೊಂಡಿರೋರು ಮೋಸ ಮಾಡಿದ್ರೆ ಒಳ್ಳೇದಾಗಲ್ಲ, ಪ್ರತಿಯೊಬ್ರು ಕಟ್ರಿ ಕಟ್ರಿ ಅಂತ ಹಿಂಸೆ. ನನಗೆ ಯಾಕೆ ಅದು ಸರಿ ಅನ್ನಿಸ್ತಿಲ್ದಕ್ಕೆ ನನ್ನ ದುಡ್ಡು ನಾನು ವಾಪಸ್ ಇಸ್ಕೊಂಡ್ಬಿಟ್ಟೆ. ಹಾ, ಅದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೂ ಅನ್ಯಾಯ ಆಗಿರೋದನ್ನ ಸರಿಪಡಿಸ್ಬೇಕು. ಜಿಲ್ಲಾಧಿಕಾರಿಗಳಾದಂತ ಅವರಿಗೆ ಮನವಿ ಕೊಡ್ರಿ, ಕೊಟ್ಟಿದ್ದೀರಾ, ಅದನ್ನ ಕ್ರಮವಾಗಿ ತಗೊಂಡ್ಲಿಲ್ಲ ಅಂದ್ರೆ ಪ್ರತಿಯೊಬ್ರು ಜಿಲ್ಲೆಯವರು ಬಂದು ಪ್ರತಿಭಟನೆ ಮಾಡೋದಕ್ಕೆ ನ್ಯಾಯವಾಗಿ ಕೂತಿರ್ತಾರೆ.
ಇವಾಗ ನಾವ್ ಕಟ್ಲಿಲ್ಲ ಅಂತಂದ್ರೆ ನಮಗೆ ಏನಾದ್ರೂ ಪ್ರಾಬ್ಲಮ್ ಬರುತ್ತೆ ಅಂತ ಜನಗಳಿಗೆ ಎದುರಿಸೋದು, ಜನಗಳಿಗೆ ಎದುರಿಸೋದು. ನೀವ್ ಕೇಳ್ರಿ ಅಮ್ಮ, ಸರಿ ಆಯ್ತು, ನಮ್ ತಾಯಿಗೆ ಇವಾಗ ನಾಲ್ಕೂವರೆ ಸಾವಿರ ಇಂಟ್ರೆಸ್ಟ್ ಹಾಕಿದ್ದೀರಾ, ಅದೇನ್ ಹಾಕಿದ್ದೀರಾ ಅದನ್ನ ಕೇಳ್ರಿ ಅಂತಂದ್ರೆ, ಏ ನಾವು ನಿಮಗ್ ಬ ನಿಮಗ್ ತಾನೇ ಪ್ರಾಬ್ಲಮ್ ಆಗಿರೋದು, ಅದಕ್ಕೆ ನಾವ್ ಹೇಳ್ತಾ ಇದೀವಿ ನಾವು ಸಂಘದಲ್ಲೇ ಇಲ್ಲ ಅನ್ಕೊಳ್ಳಿ. ನಮ್ಗೆ ಏನಿದೆ ಅವ್ರು ಕೋರ್ಟಿಂದ ಕಟ್ಟಿಸ್ಕೊಳ್ತಾರೆ, ಕೋರ್ಟಿಂದಾನೆ ಕಟ್ಟಿಸ್ಕೊಂಡ್ಲಿ, ನಮಗೆ ಇದ್ ಬೇಡ. ನಮ್ ಮನೆ ಹತ್ರ ಇರೋ ಜನಗಳಿದ್ದಾರೆ, ಸ್ವಲ್ಪ ಓದ್ದೇನೆ ಇರೋರು ಇದ್ದಾರೆ, ಮೂಡ್ರು ಎಲ್ಲ ಇದ್ದಾರೆ, ಅಂತವ್ರನ್ನ ಅವರು ಇದ್ ಮಾಡ್ತಾ ಇರೋದು, ಜನಗಳಿಗೆ ಮೋಸ ಮಾಡ್ತಾ ಇರೋದು,
ಇವಾಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಭಾವಚಿತ್ರ ಇಟ್ಟು ಇದು ಇವ್ರನ್ನೆಲ್ಲ ಎದುರಿಸ್ತಾ ಇರೋದು ಅಲ್ವಾ?
ಎದುರಿಸ್ತಾ ಇರೋದು.
ಇದು ದೇವ್ರ ದುಡ್ಡು, ಏನಾಗುತ್ತೋ ಮುಂದೆ ಪ್ರಾಬ್ಲಮ್ಮು ಅಷ್ಟೇ ಅಷ್ಟೇ ಅಷ್ಟೇ.
ಅದನ್ನೇ ತಾನೇ ಮಾಡ್ತಾರ. ನಾನು ಚೆನ್ನಾಗಿ ಕೇಳ್ತೀನಿ. ಆ ದೇವಸ್ಥಾನ ಯಾರ್ದು ಗೊತ್ತಾ?
ಅದೇ
ದೇವಸ್ಥಾನ ಯಾರು ನಡೆಸ್ತಾ ಇರೋದು ಗೊತ್ತಾ ನಿಮ್ಗೆ ಏನಾದ್ರು?
ಅದೇ ಅದೇ.
ಅದು ಜೈನರ ಇನ್ಸ್ಟಿಟ್ಯೂಟ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸಾವಿರ ಎಲ್ಲರೂ ಕೇಳಿಸ್ಕೊಳ್ಳಿ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಇವಾಗಿರೋ ವೀರೇಂದ್ರ ಹೆಗ್ಗಡೆ ಅಂದ್ರೆ S K D R D P ಅಧ್ಯಕ್ಷರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಧ್ಯಕ್ಷರು ಆಗಿರೋ ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟ್ ಕೊಟ್ಟಿದ್ದಾರೆ, ಇದು ಜೈನ್ ಇನ್ಸ್ಟಿಟ್ಯೂಟು. ಅದನ್ನೇ ಮಾಡ್ತಾ ಇರೋದು ಇವಾಗ. ಜೈನ್ ಇನ್ಸ್ಟಿಟ್ಯೂಟ್ ಅಲ್ಲಿ ಮಂಜುನಾಥ ಸ್ವಾಮಿ ಹಿಂದೂ ದೇವರು, ಹಿಂದೂ ದೇವರನ್ನಿಟ್ಟು ಪೂಜೆ ಮಾಡೋದು ಜನರಿಗೆ ತೋರಿಸ್ತಾ ಅಲ್ಲೇ ಉಂಡಿ ಬರೋ ದುಡ್ಡಲ್ಲೇ ಈ ಬಡ್ಡಿ ವ್ಯವಹಾರ ಮಾಡ್ತಾ ಇರೋದು. ಕರ್ನಾಟಕ ರಾಜ್ಯ ಜನತೆ ಎಚ್ಚೆತ್ತುಕೊಳ್ಬೇಕು.
ಅದನ್ನೇ ನಾನು ಹೇಳೋದು. ಇವತ್ತು ನಮ್ಮ ಚಿತ್ರದುರ್ಗ ಜಿಲ್ಲೆಯ ಜನತೆಗೆ ಏನು ವೀರೇಂದ್ರ ಹೆಗ್ಗಡೆ ಅವರು ಮಾಡಿದ್ದಾರೆ, ಅವರು ತಾತ ಅವ್ರದ್ದು ಇದ್ದದ್ದೆಲ್ಲ ನಾವು ಫೋಟೋ ಇಟ್ಕೊಂಡು ದೇವ್ರ ಫೋಟೋ ಮನೇಲಿ ಇಟ್ಟು ಪೂಜೆ ಮಾಡುವಂತ ಒಂದು ಇತ್ತು.
ಹಾ ಹಾ
ಆದ್ರೆ ಜೈನ ಸಮುದಾಯಕ್ಕೆ ನಾನು ಈಗ್ಲೂ ಹೇಳ್ತೀನಿ, ಅವರು ಜೈನ ಸಮುದಾಯ ಅಂದ್ರೆ ಒಂದು ಇರುವೆನು ಸಾಯಿಸಲ್ಲ ಅನ್ನೋ ಒಂದು ಜೈನ ಸಮುದಾಯ ಅಂತವ್ರು ಹೆಣ್ಣು ಮಕ್ಕಳು ನೊಂದು ಬೆಂದು ಆತ್ಮಹತ್ಯೆ ಮಾಡ್ಕೋತಾರೆ. ಗುರು ಎಲ್ಲರೂ ತಮ್ಮ ಅಂತನ ಹಾಳ್ ಮಾರಿ ಮಟ್ಟಿ ಬೀದಿಗೆ ಬರ್ತಾರೆ ಅಂದ್ರೆ ಜೈನ ಸಮುದಾಯದ ಒಂದು ಹೆಸರಿನಲ್ಲಿ ಇದು ನಮ್ಮದು ಅಂತ ಹೇಳ್ತಾರೆ. ಅಂದ್ರೆ ಜೈನ ಸಮುದಾಯಕ್ಕೆ ಮತ್ತೆ ಮಂಜುನಾಥ ಸ್ವಾಮಿಗೆ ಏನ್ ಸಂಬಂಧ?
ಅಲ್ಲ ಜೆ
ಮಂಜುನಾಥ ಸ್ವಾಮಿ ನಮ್ಮ ಹಿಂದೂಗಳ ದೇವರು, ಜೈನ ಸಮಾ ಸಮುದಾಯಕ್ಕೆ ದೇವರಿಲ್ಲ. ಇದು ನಾವು ಅರ್ಥ ಮಾಡ್ಕೋಬೇಕು. ಇದು ನಾವು ತಿಳಿದಂತವ್ರು, ನಾವು ವ್ಯವಸ್ಥಿತವಾಗಿ ಅರ್ಥ ಮಾಡ್ಕೊಂಡು ಹೆಜ್ಜೆ ಇಡ್ಬೇಕು. ಜೈನ ಸಮುದಾಯಕ್ಕೆ ಬಾಹುಬಲಿ, ಮತ್ತೆ ನಮ್ಮ ಹಿಂದೂ ಧರ್ಮಕ್ಕೆ ನಮ್ಮ ಮಂಜುನಾಥ ಈಶ್ವರ. ಆ ಈಶ್ವರ ಮೇಲೆ ಭಕ್ತಿ ಇರೋರು ಭಕ್ತರು, ಭಕ್ತರಿಗೆ ಮೋಸ ಮಾಡಿ ಭಕ್ತರ ದುಡ್ಡನ್ನ ಇವ್ರು ಹೀಗೆ ಮಾಡ್ತಿದ್ದಾರೆ ಅಂದ್ರೆ ಆಯ್ತು, ಇವರೆಲ್ಲ ಮಾಡ್ತಾರಲ್ಲ, ಯಾಕೆ ನೀವು R B I rules apply ಮಾಡ್ತಿಲ್ಲ? ಎಲ್ಲ ಕಡೆ ರೂಲ್ಸ್ ಇದೆ. ಎರಡ್ ರೂಪಾಯಿ ಬಡ್ಡಿ ತಗೊಂಡ್ರೇನೆ, ಒಂದ್ ಮೀಟರ್ ಬಡ್ಡಿ ತಗೊಂಡ್ರೆ ಅವ್ರಿಗೆ ಕ್ರಿಮಿನಲ್ ಕೇಸ್ ಮಾಡ್ತಾರೆ. ಎಂತ ಒಂದು ಅಮಾಯಕ ಆದ್ರೂ ಅವನು ಜೈಲಿಗೆ ಕಾನೂನಲ್ಲಿ ಇದ್ ಮಾಡ್ತಾರೆ ಅವನ್ನ. ಆದ್ರೆ ಇಲ್ಲಿ ನನಗೆ ಈಗ ಬಂದ ಮಾಹಿತಿ ಪ್ರಕಾರ ಇವ್ರು ಹೇಳಿದ್ರು ವಾರಕ್ಕೆ ಕೋಟಿಗಟ್ಟಲೆ ಟರ್ನ್ ಓವರ್ ಅಂದ್ರೆ ರಾಜ್ಯದಲ್ಲಿ ಎಷ್ಟು ಕೋಟಿ ಇವರು ಲೂಟ್ ಮಾಡ್ತಾರೆ ವಾರದಲ್ಲಿ.
ಏ ನಮ್ಮೂರಲ್ಲಿ ಒಂದು ವಾರಕ್ಕೆ ಒಂದೂವರೆ.
ರಾಜ್ಯದಲ್ಲಿ ಆಗ್ತಾ ಇದೆ ಒಂದು ಊರಲ್ಲಿ ಇಷ್ಟು ಕೋಟಿ ಅಂದ್ರೆ ಇನ್ನು ಬೇರೆ ಬೇರೆ ರಾಜ್ಯಗಳಲ್ಲಿ ಅದು ಜಿಲ್ಲೆಗಳಲ್ಲಿ ಎಷ್ಟು ದುಡ್ಡು ಮಾಡ್ತಾರೆ. ನಾನು ಇಷ್ಟೇ ಹೇಳೋದು, ಇದು ಸಾರ್ವಜನಿಕರ ದುಡ್ಡು, ಭಕ್ತರ ದುಡ್ಡು, ಇದು ಎಲ್ಲೂನು ಯಾವುದೇ ರೀತಿಯಿಂದ ದುರುಪಯೋಗ ಆಗಬಾರ್ದು. ಆಮೇಲೆ ಇನ್ನೊಂದು, ನಮ್ಮ ಭಾರತ ದೇಶದ ಸಂವಿಧಾನ, ನಮ್ಮ ಭಾರತ ದೇಶದ ಒಂದು ಕಾನೂನಲ್ಲಿ ಪ್ರತಿಯೊಬ್ಬರು ಸಮಾನರು. ಇಲ್ಲಿ ಯಾರು ತಾರತಮ್ಯ ಇಲ್ಲ, ಯಾರು ಹೆಚ್ಚಿಲ್ಲ ಕಡಿಮೆ ಇಲ್ಲ, ಯಾರೇ ಆಗಿರ್ಲಿ they should come under a law. ಹಾಗಾಗಿ ಈ ಕಾನೂನು ಅಡಿಯಲ್ಲಿ ಏನೇನ್ ಬರುತ್ತೆ ಅದೆಲ್ಲ ರೀತಿಯ ಒಂದು ಕ್ರಮ ಈ ಏನು ಮೇಲ್ ಕಾಣಿಸಿದ ವ್ಯಕ್ತಿಗಳ ಮೇಲೆ ನೀವು ಕ್ರಮ ತಗೊಳ್ಬೇಕು. ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ, ಈಗ ಹೋಗಿ ನಾವು ಎಸ್ ಪಿ ಸಾಹೇಬ್ರನ್ನು ಕಾಣ್ತೀವಿ, ಮುಂದೆ ನಾವು ಡಿ ಐ ಜಿನೂ ಕಾಣ್ತೀವಿ. ಇದೇ ಜನ ಎಲ್ಲ ಹೋಗಿ ನಾವು ಡಿ ಐ ಜಿ ಅವ್ರನ್ನ ಕಾಣ್ತೇವೆ. ಯಾಕಂದ್ರೆ ಇದು ಹೋರಾಟ ಇಲ್ಲಿಗೆ ನಿಲ್ಲುದಿಲ್ಲ. ಅದು ಯಾರು ಮಾಡಿದ್ದಾರೆ ಅವ್ರ ಮೇಲೆ ಎಫ್ ಐ ಆರ್ ಆಗ್ಲಿ.
ಹೌದು ಮೇಡಮ್, ಹೌದೌದು
ನಾವ್ ಯಾರು ಯಾರೇ ಮಾಡ್ಲಿ, ರಮಾ ನಾಗರಾಜ್ ಮಾಡಿದ್ರೆ ಎಫ್ ಐ ಆರ್ ಆಗ್ಬೇಕು. ಯಾಕಂದ್ರೆ ಕಾನೂನನ್ನ ಬ- ಬಡ ಜನರ ದುಡ್ಡನ್ನ, public fund should not be ಇದು ಏನೋ ಬೆ- ಬೆ- ಬೇರೆ ಕಡೆ ಡೈವರ್ಟ್ ಆಗ್ಬಾರ್ದು. Public fund answerable. ಈಗ ನೀವು ಪಬ್ಲಿಕ್ ಇಂದ ದುಡ್ಡು ತಗೊಂಡಿದ್ದೀರಾ ಅಂದ್ರೆ ನೀವು ಉತ್ತರ ಕೊಡ್ಬೇಕು, ಬನ್ನಿ ಕೊಡಿ. ಅದರಿಂದ ಎಸ್ಕೇಪ್ ಆಗಿ ಯಾಕೆ ಆಗ್ತೀರಾ? ನೀವು ಒಳ್ಳೆಯವರು, ಒಳ್ಳೆಯವರು ಅಂತ ಹೇಳ್ಕೊತೀರಾ ಅಂದ್ರೆ ನೀವು ಒಳ್ಳೆಯವ್ರ ಅಂದ್ಮೇಲೆ ಬನ್ನಿ, ಕೂತ್ಕೊಳ್ಳಿ, ಮಾತಾಡಿ. ಬಟ್ ಇಲ್ಲ, ಇದು ಹಾಗಾಗ್ತಿಲ್ಲ. ಯಾರು ಮಾಡ್ತಾರೆ, ಧ್ವನಿ ಎತ್ತುತ್ತಾರೆ, ಅವ್ರ ವಿರುದ್ಧ ನಿಂತ್ಕೊಳ್ತಾರೆ. ದಯವಿಟ್ಟು ಯಾರೇ ಆಗ್ಲಿ ನ್ಯಾಯದ ಪರ ನಿಂತ್ಕೊಳ್ತೀವಿ ನಾವು. ಯಾರ ಪರ ಅಲ್ಲ, ಯಾರ ವಿರುದ್ಧನೂ ಅಲ್ಲ, ನ್ಯಾಯದ ಪರ. ಯಾಕಂದ್ರೆ ಈ ನಮ್ಮ ಬಡ ಹೆಣ್ಮಕ್ಳು ನೇಣು ಹಾಕೊಂಡು ಮಂಥನ ನಡ್ಸೋದು ಹೆಣ್ಮಕ್ಳರಿ. ಗಂಡ್ ಮಕ್ಳಿಗೆ ಏನೂ ಗೊತ್ತಾಗಲ್ಲ. ಹೆಣ್ಮಕ್ಳು ಸಾಲ ಸೋಲ ಮಾಡಿ ಗಂಡ ಚೆನ್ನಾಗಿರ್ಲಿ, ಮಂಥನ ಚೆನ್ನಾಗಿರ್ಲಿ ಅಂತ ಮಾಡ್ತಾರೆ. ಅವ್ರಿಗೆಲ್ಲ ಒಂದು ದು- ಇದು ಈ ಸ್ಥಿತಿ ತಂದು ಇಟ್ಟಿದ್ದಾರೆ, ಬೀದಿಗೆ ಬರ್ತಿದ್ದಾರೆ. ಇದನ್ನಾಗಕ್ಕೆ ನಾವು ಜಿಲ್ಲೆಯಲ್ಲಿ ಬಿಡಲ್ಲ. ಅದ್ ಯಾರೇ ಬಂದ್ರು, ಈಗ್ಲೂ ನಾನು ಈ ಮೂಲಕ ಹೇಳ್ತೀನಿ, ಯಾರೇ ಧರ್ಮಸ್ಥಳದ ಹೆಗಡೆ ಹೆಸರಲ್ಲಿ ನಿಮ್ಮ ಈ ಊರಲ್ಲಿ ಬಂದು ಗಲಾಟೆ ಮಾಡಿದ್ರೆ ನೀವು ದುಡ್ಡು ಕಟ್ಟಬೇಡಿ, ನೀವು ಏನು ಮಾಡಬೇಡಿ. ಅದೇನ್ ಮಾಡ್ತಾರೆ ಮಾಡ್ಲಿ, ಕೇಸ್ ಮಾಡ್ತಾರೆ ಮಾಡ್ಲಿ, ಅವ್ರು ಕರೀರಿ, ಅವ್ರು ಯಾರೇ ಬರ್ಲಿ, ನಮ್ಮ ಸ್ಟೇಷನ್ ಬರ್ಲಿ, ಕೇಸ್ ಮಾಡ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಸ್ವಾಮಿ, ನೀವು ದುಡ್ಡು ತಗೊಳ್ಳೋರು, ನೀವು ದುಡ್ಡು ಕೊಡೋದು ಬ್ಯಾಂಕ್ನಿಂದಾನು ಕೊಡಲ್ಲ, ಕಟ್ಟಿಸ್ಕೊಳ್ಳೋದು ಬ್ಯಾಂಕ್ನಿಂದಿಲ್ಲ.
ಹೌದು ಮೇಡಮ್, ಹೌದು
ಸ್ವಾಮಿ, ಎಲ್ಲಾ ಬ್ಯಾಂಕ್ಗಳಲ್ಲಿ ದುಡ್ಡು ಕೊಟ್ರೆ ಬಡ್ಡಿ ಸಮೇತ ಪ್ರತಿಯೊಂದು ಸಹಿತ ಕೌಂಟರ್ ಫೈಲ್ ಇರುತ್ತೆ. ಕೌಂಟರ್ ಫೈಲ್ ನಿಮ್ಗೆ ಒಂದು ಕ- ನಾನು ಇಷ್ಟು ದುಡ್ಡು ಕಟ್ಟಿದ್ದೀನಿ ಅಂತ. ಇವ್ರು ಯಾಕೆ ಮಾಡಬಾರ್ದ್ರಿ? ಇವ್ರು ತಿಳಿದಂತವ್ರು, ಎಲ್ಲರಿಗಿಂತ ಹೆಚ್ಚಿಗೆ ಓದಿದ್ದಂತ. ಸರ್, ನಮ್ದು ಹಂಬಲ್ ರಿಕ್ವೆಸ್ಟ್, ನೀವ್ ಏನ್ ಮಾಡಿದೀರಾ ಫರ್ದರ್ ಇನ್ಫಾರ್ಮೇಶನ್ ನಮ್ಗೆ ಇರ್ಲಿ.
ಮಾಡಪ್ಪ
ಯಾಕಂದ್ರೆ ಇದು ತುಂಬಾ ದಿವಸದಿಂದ ನಡೀತಿದೆ. ಬೇರೆ ಜಿಲ್ಲೆಯವರು ಬಂದಿದ್ದಾರೆ, ನಮ್ಮ ಜಿಲ್ಲೆಯವ್ರಿಗೆ ಹೆಚ್ಚು ಬಡದ ಬಡತೆ ಬಸಕ್ ಬಂದಿದ್ದಾರೆ. ಇದು ಜಿಲ್ಲೆಯಲ್ಲಿ ನಡೀತಿದೆ, ಪ್ರತಿಯೊಂದು ಸ್ಟೇಷನ್ ಅಲ್ಲಿ ಬರೋದು ಇದೆ. ಬಟ್ ಅವ್ರು ಹೇಳ್ತಾರೆ ನಮ್ಗೆ ಸಂಬಂಧ ಇಲ್ಲ ಅಂತ. ಬಟ್ ನಾವ್ ಹೇಳೋದು ಆ ನಿಮ್ಗೆ ಹಂಬಲ್ ರಿಕ್ವೆಸ್ಟ್, ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಬಡ್ಡಿ ವ್ಯವಹಾರ ಮಾಡುವಂತ ಯಾವುದೇ ಒಂದು ಸಂಘ ಸಂಸ್ಥೆಗಳು ಇರ್ಕೂಡ್ದು.
ಆಯ್ತಮ್ಮ, ಹ್ಞೂ ಬಾ.
They should apply the R B I rules and regulations. R B I rules regulations follow ಮಾಡಿಲ್ಲ ಅಂದ್ರೆ ಅದು ಯಾವುದೇ ಇರ್ಲಿ, ಯಾರೇ ಇರ್ಲಿ, ಅದನ್ನ ಬ್ಯಾನ್ ಮಾಡ್ಬೇಕಂತ ನಾವು ಎಲ್ಲ ದುರ್ಗದ ಮಹಿಳೆಯರ ಪರವಾಗಿ, ಪುರುಷರ ಪರವಾಗಿ ಕೇಳ್ಕೊಳ್ತೀವಿ.
ಇದು ಸರ್ ನೋಡ್ರಿ, ಆರ್ ಬಿ ಐ ನಿಯಮದ ಪ್ರಕಾರ ವಾರ ವಾರ ಉಸ್ಲಾತಿ ಮಾಡಂಗೇ ಇಲ್ಲ, ಮೂರು ತಿಂಗಳಿಗೆ ಒಂದ್ಸರಿ ಐತೆ ಸರ್. ಅದು ಆ್ಯಕ್ಚುಲಿ ಬ್ಯಾಂಕ್ನವ್ರು ಮಾಡ್ಬೇಕು ಸರ್. ಇವರು ಬಿ ಸಿ ಏಜೆಂಟ್ ಅಂದರೆ ಪಿಗ್ನಿ ಏಜೆಂಟ್ ರೀತಿ. ಇವರು ಪಿಗ್ನಿ ಏಜೆಂಟ್ ರೀತಿ ಏನು ಕೆಲಸ ಮಾಡ್ತಾ ಇದಾರೆ ಸರ್? ಸೇವ್ ಅದು ಅಲ್ಲಿ ಒಬ್ಬ ಹ್ಯಾಂಡಿಕ್ಯಾಫ್ಟ್ ಅದಾನ ಸರ್, ಒಂದು ಲಕ್ಷಕ್ಕೆ ಒಂದು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ ಉಸ್ಲಾತಿ ಮಾಡಿದ್ದಾರೆ ಸರ್.
ಕೊರೋನಾ ಟೈಮ್ನಾಗ ಕೊರೋನಾ ಬಂತಂತೇಳಿ ತೊಂಬತ್ಮೂರು ಸಾವಿರ ಒಂದು ಲಕ್ಷ ಕಟ್ಟಿದ್ದೆ, ತೊಂಬತ್ಮೂರು ಸಾವಿರ ಅಂತೇಳಿ ಸುಮಾರು ಐದು ಸಾವಿರ ಬಡ್ಡಿ ತಗೊಂಡಿದ್ರು. ತೊಂಬತ್ಮೂರು ಸಾವಿರ ಕಷ್ಟ ಬಡ್ಡಿ ಹಾಕ್ಯಾರೆ. ತಿರ್ಗಾ ಅದಲ್ಲದೆ ಮತ್ತೆ ತಿರ್ಗಾ ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಅದಾದ ಪಿ ಆರ್ ಕೆ ಅಂತೆ, ಅದು ಎಷ್ಟೋ ಕಷ್ಟ ಅಂತಾರೆ, ಅದಕ್ಕೆ ಬಡ್ಡಿ ಆಗ್ತದೆ ತಿರ್ಗಾ.
L I C
ಎಲ್ಲ
ಇನ್ಸೂರೆನ್ಸ್ ಸಮೇತನು ಫೇಕ್ ಐತೆ ಸರ್. ಟೋಟಲ್ ಅದು ಫ್ರಾಡ್ ಸರ್. ಅದು ಅದು ಆದಷ್ಟು ಮಟ್ಟಿಗೆ ನೋಡಿ ಸರ್, ಮೈಕ್ರೋ ಫೈನಾನ್ಸು ನಮಗೆ ಅವಶ್ಯಕತೆನಿಲ್ಲ. ಆರ್ ಬಿ ಐ ನಿಯಮದ ಪ್ರಕಾರ ರಾಷ್ಟ್ರೀಯ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್, ಇಷ್ಟು ಕೊಡ್ರಿ ಅಂತೇಳಿ. ಇವ್ರ ಬ್ಯಾಂಕಿಗೆ ಹೋಗಕ್ ಜನನೇ ಬಿಡ್ತಾ ಇಲ್ಲ ಇವರು. ಆಮೇಲೆ ಸರ್, ಅದರಲ್ಲಿ ಕಪ್ಪು ಹಣ ಎಷ್ಟು ಆಗ್ತಿದೆ ಸರ್? ಅರವತ್ನಾಲ್ಕು ಲಕ್ಷ ಮೆಂಬರ್ ಅದಾರೆ ಸರ್. ಒಂಬತ್ತು ಲಕ್ಷ ಕೈ ಬಿಡ್ರಿ, ಐವತ್ತೈದು ಲಕ್ಷ. ಐವತ್ತೈದು ಲಕ್ಷ ಇಂಟು ಇಪ್ಪತ್ತು ರೂಪಾಯಿ ವಾರದ ಉಳಿತಾಯ ಹಿಡ್ಕೊಳ್ರಿ ಸರ್. ಹನ್ನೊಂದು ಕೋಟಿ ರೂಪಾಯಿ ಒಂದು ಪ್ರತಿ ವಾರಕ್ಕಾಗುತ್ತೆ ಸರ್. ಒಂದು ತಿಂಗಳಿಗೆ ನಲವತ್ನಾಲ್ಕು ಕೋಟಿ ಆಗುತ್ತೆ ಸರ್. ಒಂದು ವರ್ಷಕ್ಕೆ ಏಳ್ನೂರ ಇಪ್ಪತ್ತು ಕೋಟಿ ಆಗುತ್ತೆ. ಇದಕ್ಕೆ E D, I T department ಏನು ಕಣ್ಮುಚ್ಕೊಂಡು ಕುಂತತೆ ಸರ್ ಅದ್ರ ಬಗ್ಗೆ ತನಿಖೆ ಮಾಡೋದು ಬಿಟ್ಟು?
ಇಲ್ಲಿ ಕೊಡಪ್ಪ, ಇಲ್ಲಿ ಸೈನ್ ಮಾಡಿ.
ಯಾವ್ದೋ ಒಬ್ಬ ಬಡಪಾಯಿ ಯಾವ್ದಾರು ವ್ಯವಹಾರ ಮಾಡಿದ್ನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ಆ್ಯಕ್ಷನ್ ಮಾಡ್ತೈತೆ.
ಮಾತಾಡ್ಲಿ ಬಿಡಿ, ಅವ್ರು ಮಾತಾಡ್ಲಿ, ಸೈನ್ ಮಾಡಿ
ಇವ್ರದ್ದು ಏನಪ್ಪ ಅಂದ್ರೆ ನಡೀತೈತೆ, ಯಾಕಂದ್ರೆ ಅವರು ಕೇಂದ್ರ ಮಿನಿಸ್ಟರ್ ಇದ್ದಾರೆ, ಈ ರಾಜ್ಯಸಭಾ ಸದಸ್ಯರು.
ರೀ. ನಮ್ಮ ಜಿಲ್ಲೆಯಿಂದ ಹುಷಾರಾಗ್ಲಿ, ಒನಕೆ ಒಬ್ಬ ನಾಡಿಂದ ಅದು ಕಾನೂನು ರೀತಿಯಲ್ಲಿ ಹೋರಾಟದಕ್ಕೂ ಒಂದು ಬೆನ್ನೆಲುಬಾಗ್ಲಿ ಸರ್, ದಯವಿಟ್ಟು. ಯಾಕಂದ್ರೆ ಬಹಳಷ್ಟು ಜನ ಸಫರ್ ಪಟ್ಟಿದ್ದಾರೆ, ಯಾರು ಬೀದಿಗೆ ಬರ್ತಿಲ್ಲ, ಯಾರು ಬೀದಿಗೆ ಬರ್ತಿಲ್ಲ.
ಅವ್ರ ಉಸ್ಲಾತಿ ಬಂದಾಗೆ ಬಚ್ಚಿಟ್ಕೊಂತಾರೆ ಸರ್.
ಬರೇ ಸರ್, ಇದು ಒಂದೇ ಒಂದೇ ಪರ್ಸೆಂಟ್ ಬಂದಿರೋದು, ಒಂದ್ ಪರ್ಸೆಂಟ್ ಬಂದಿದ್ದಾರೆ, ಅದು ಹೊರ ಜಿಲ್ಲೆಯವ್ರು ಬಂದಿದ್ದಕ್ಕೆ.
ನಾವು ಚಿತ್ರದುರ್ಗ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಅಕ್ರಮ ಮೀಟರ್ ಬಡ್ಡಿ ದಂಧೆ ಬಗ್ಗೆ S K D R D P ಸಂಸ್ಥೆಯ ಸಿ ಒ ಆದಂಥ ಅನಿಲ್ ಕುಮಾರ್ ಮತ್ತು ಅಧ್ಯಕ್ಷರಾದಂಥ ವೀರೇಂದ್ರ ಹೆಗ್ಗಡೆ ವಿರುದ್ಧ ಕ್ರಮ ಜರುಗಿಸ್ರಿ ಅಂತಂದೇಳಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ರಾಜ್ಯ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವಿಜಯನಗರ ಜಿಲ್ಲಾ ಘಟಕ ಇವರು ಸಲ್ಲಿಸಿದ S K D R D ಇವರ ಅವರ ಕುಂದುಕೊರತೆಗಳು ಏನು ಸುಮಾರು ಮನವಿಗಳನ್ನು ಸಲ್ಲಿಸಿದ್ದಾರೆ. ಎಲ್ಲ ಮನವಿಗಳನ್ನು ಆಯಾ ಇಲಾಖೆಗೆ ಕಳಿಸಿ ಕ್ರಮ ವಹಿಸಲಾಗುವುದು.
ಸಂಘಕ್ಕೆ ಸೇರ್ಕೊಂಡಿದ್ವಲ್ಲ, ಅದೇ ಮಂಜುನಾಥ್ ಸಂಘಕ್ಕೆ.
ಯಾವ ಸಂಘ ಸೇರಿದ್ರಿ?
ನಾವು ಓದಿಲ್ಲ ಬರ್ದಿಲ್ಲ ಸರ್. ಈಗ ನಮ್ಮ ಮನೆಯವ್ರಿಗೆ ಚೆನ್ನಾಗಿಲ್ದಂಗ ಆತು, ಅದನ್ನ ದುಡ್ಡು ಚೆನ್ನಾಗಿಲ್ದಾಗ ಆಸ್ಪತ್ರೆ ತೋರಿಸ್ತೀವಿ ಅಂತ ದುಡ್ಡು ಕಟ್ಟಿಸ್ಕೊಂಡಿದ್ವಿ. ಆ ಆಸ್ಪತ್ರೆ ತಗೊಂಡ್ರಿಲ್ಲ, ಕೊಡಲ್ಲ, ಅದು ಬರೋ ನಡೆಯಲ್ಲ ಅಂತ. ಈಗ ನಮ್ಮ ಅಯ್ಯಪ್ಪ ನೆಲಕ್ಕೆ ಬಿದ್ದೈತಿ. ಈಗ ಯಾರು ಕಟ್ಬೇಕು? ಕಟ್ಲಿಲ್ಲ ಅಂದ್ರೆ ಕಟ್ರಮ್ಮ, ಹೊಲ ಮಾರಿ ಕಟ್ರಿ, ಮನೆ ಮಾರಿ ಕಟ್ರಿ ಅಂತ ಕಟ್ತಾ ಇದೀವಿ ಸ್ವಾಮಿ. ಅದಕ್ಕೆ.
ನಮ್ಮ ತಮ್ಮದನ ನಮ್ಮ ತಮ್ಮದನಲ್ಲಿ
ಬ್ಯಾಂಕ್ನಾಗೆ ಫಸ್ಟ್ ಸಂಘ ಓಪನ್ ಮಾಡಿದೆ. ಬ್ಯಾಂಕ್ನಾಗ ನಾನು ಹತ್ತು ಸಾವಿರ ತೊಗೊಂಡಿದ್ದೆ. ಹತ್ತು ಸಾವಿರ ತೊಗೊಂಡಿದ್ದೆ.
ಕೊಡಿ ಸರ್.
ಬರೀ ಎಂಟು ತಿಂಗಳಿಗೆ ಬರೀ ಎಂಟು ತಿಂಗಳಿಗೆ ಒಂಬೈನೂರ ತೊಂಬತ್ತು ಬಡ್ಡಿ ಹಾಕಿದ್ದಾರೆ.
ಹಾಂ, ಇದು ನಂಬರ್ ಐತೆ ನಿನ್ನ ಫೋನ್ ಪೇ ಸರಿ ಮಾಡ್ತೀವಿ ನೋಡಿ.
ಆಮೇಲೆ ಮೂವತ್ತು ಸಾವಿರ ಕೊಟ್ಟರು. ಮೂವತ್ತು ಸಾವಿರ ಕೊಟ್ಟ ಮೇಲೆ ಇಪ್ಪತ್ತು ಟಿ ಸಿ ಏನಿರಲ್ಲ, ಹತ್ತು ಮೂವತ್ತು ಸಾವಿರ ಕೊಟ್ಬಿಟ್ರು. ಮೂವತ್ತು ಸಾವಿರ ಕೊಟ್ಟು ಮೂವತ್ತು ಸಾವಿರಕ್ಕೆ ಅಲ್ಲದೆ ಮೂವತ್ತು ಸಾವಿರಕ್ಕೆ ಬಡ್ಡಿ ಅಂದರೆ ಕಡಿಮೆ ಕಡಿಮೆ ಅಂದರೆ ಒಂದು ಒಂದು ಎರಡು ರೂಪಾಯಿ ಮೇಲೆ ಬಡ್ಡಿ ಹಾಕ್ಯಾರ. ಹಾಂ, ಅದು ಅದು ಲೆಕ್ಕ ಸಿಗಲಿಲ್ಲ. ಐವತ್ತು ಸಾವಿರ ತೊಗೊಂಡೆ. ಐವತ್ತು ಸಾವಿರ ತೊಗೊಂಡ್ರೆ ಅವರು ಐವತ್ತು ಸಾವಿರಕ್ಕೆ ಎಪ್ಪತ್ತು ಸಾವಿರ ಬಡ್ಡಿ ಹಾಕ್ಯಾರ. ಲೆಕ್ಕ ಕೊಟ್ಟು ಬೇಕಾದ್ರೆ ನಿಮಗೆಲ್ಲ ತೊಗೊಂಡೆ. ಒಂದು ಲಕ್ಷ ಯಾವಾಗ ತೊಗೊಂಡೆ? ಜನವರಿ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತು ತೊಗೊಂಡೆ. ಒಂದು ಲಕ್ಷ ಜನವರಿ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತು ತೊಗೊಂಡ್ಮೇಲೆ ಕೊರೋನಾ ಬಂತಂತೇಳಿ ಅವಾಗ ಮೋಸ ಮಾಡಿಬಿಟ್ರು. ಐದು ಸಾವಿರ ಬಡ್ಡಿ ಹಾಕಿದ್ರು, ಅದು ಸುಮ್ಕೆ ಬಿಟ್ಟೆ. ಆಮೇಲೆ ಜನ ಇದು ಮಾರ್ಚ್ ಇಪ್ಪತ್ತ್ಮೂರಕ್ಕೆ, ಮಾರ್ಚ್ ಇಪ್ಪತ್ತ್ಮೂರು ಮಾರ್ಚ್ ಇಪ್ಪತ್ತ್ಮೂರು ಒಟ್ಟು ಹತ್ತು ಮೂರು ವರ್ಷ ಹತ್ತು ತಿಂಗಳಿಗೆ ಮೂರು ವರ್ಷ ಹತ್ತು ತಿಂಗಳಿಗೆ ಒಂದು ಲಕ್ಷಕ್ಕೆ ಐವತ್ತು ಸಾವಿರ ಬಡ್ಡಿ ಹಾಕ್ಯಾರೆ. ಹಾಕ್ಯಾರೆ ಬೇಗ ಲೆಕ್ಕ ಕೊಡ್ತ ನಾನು. ಅವರು ಕೊಟ್ಟಿರೋ ಸ್ಟೇಟ್ಮೆಂಟು ಐತೆ, ನಾನು ಕಟ್ಟಿರೋದು ಸ್ಟೇಟ್ಮೆಂಟು ಇದೆ. ಆಮೇಲೆ ಅವರು ಮಾಸಿಕ ವರ್ಗ ರೊಕ್ಕ ಕಟ್ಟಿರೋ ಸ್ಟೇಟ್ಮೆಂಟು ಇದೆ.
ಎಲ್ಲ ಎಲ್ಲ ಸೆಟ್ ಮಾಡಿ ಕೊಡ್ಬೇಕು. ಅವನ ಇದು ಸೆಟ್ ಮಾಡು, ಜಿಲ್ಲಾಧಿಕಾರಿದು ಡಿ ಸಿದು ಸೆಟ್ ಮಾಡು.
ಅವರು ಕೊಟ್ಟಿರೋ ಸ್ಟೇಟ್ಮೆಂಟಿಗೂ ಪ್ಲಸ್ ಪುಸ್ತಕದಲ್ಲಿ ಮಾಸಿಕ ವರ್ಗ ಸ್ಟೇಟ್ಮೆಂಟಿಗೂ ನಾನು ಕಟ್ಟಿರೋ statement full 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 difference ಇದೆ. ನಾನು ಪ್ರತಿ ವಾರ S K D H ಸಂಘ ಕಟ್ಟಂತಿದ್ರು ಎಲ್ಲಿ ಕಳಶ ಪಾಯಿಂಟಿಯಲ್ಲಿ ರಾಮಪುರದಲ್ಲಿ.
ಬ್ಯಾಂಕಿಗೆ ಯಾವುದು ಕಟ್ಟಿಲ್ಲ.
ಯಾವುದೇ ಕಾರಣಕ್ಕೂ ಬ್ಯಾಂಕಿಗೆ ಕಟ್ಟಿಲ್ಲ.
ಅದು ಅದು ಅದ್ರ ಡೀಟೇಲ್ಸ್ ಕೊಡ್ತೀನಿ ಸರ್.
ನಾನು ಬ್ಯಾಂಕ್ ಪಾಸ್ಬುಕ್ ಕೇಳಿದೆ, ನಾನು ಬ್ಯಾಂಕ್ ಪಾಸ್ಬುಕ್ ಕೇಳಿದೆ, ಬ್ಯಾಂಕಿಂದು ಅವತ್ತಿನ ಇವತ್ತು ಕಟ್ಟಿರೋದು ಸ್ಟೇಟ್ಮೆಂಟ್ ಕೊಡಿ ಸರ್ ಕೇಳಿದೆ ನಾನು. ಅದಕ್ಕೆ ಅವ್ರು ಏನಂತ ಹೇಳಿದ್ರು, ಇಪ್ಪತ್ತೈದು ಜನ ಬರಬೇಕು, ಸೇರ್ ಬರಬೇಕು, ಬರ್ತಾರೆ ಅಂತ ಹೇಳಿದ್ರು. ಅಲ್ರಿ, ಮತ್ತೆ ಈ ಸಂಘ ರಿಜಿಸ್ಟರ್ ಮಾಡ್ಕೊಂಡ್ರೆ ಹೌದಾ? ಹೌದು, ನಾವು ಸಂಘ ರಿಜಿಸ್ಟರ್ ಮಾಡ್ಕೊಂಡಿವಿ. ನೀವು ಸಂಘ ರಿಜಿಸ್ಟರ್ ಮಾಡ್ಕೊಂಡ್ರೆ ನಾವು ಪಾಸ್ಬುಕ್ ಇರ್ಬೇಕಾ ಬೇಡ? ಹೌದು, ಪಾಸ್ಬುಕ್ ಇರುತ್ತೆ. ಪಾಸ್ಬುಕ್ ಕೊಡ್ಬೇಕಾ ಬೇಡ? ಪಾಸ್ಬುಕ್ ಕೊಡ್ತಿಲ್ಲ. ಏನೋ ಪಾಸ್ಬುಕ್ ಎಂಟ್ರ್ ಆಗತ್ತಾ? ನಾವು ಉಳಿತಾಯ ಎಷ್ಟು ಕಟ್ಟಿವಿ, ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಉಳಿತಾಯದ ಬಡ್ಡಿ ಕೊಟ್ಟಿರಾ, ಲಾಭಾಂಶ ಕೊಟ್ಟಿರಾ, ಅಥವಾ ಏನೋ ಕೊಟ್ಟಿರಾ, ಅಥವಾ ನಮ್ಮ ಉಳಿತಾಯಕ್ಕೆ ಏನೋ ಲಾಭ ಉಳಿತಾಯಕ್ಕೆ ನಮಗೆ ಇಂಟ್ರೆಸ್ಟ್ ಕೊಟ್ಟಿರಾ? ಬಡ್ಡಿ ಬೇಡ್ರಿ, ನಮ್ಮ ಸಾಲಕ್ಕಲ್ಲ, ನಾವು ಕಟ್ಟಿ ಉಳಿತಾಯಕ್ಕೆ. ನಾನೇ ಸುಮಾರು ಹತ್ತು ವರ್ಷ ಮೇಲೆ ಆಯಿತು, ವಾರಕ್ಕೆ ಇಪ್ಪತ್ತು ರೂಪಾಯಿ, ತಿಂಗಳು ಎಂಬತ್ತು ರೂಪಾಯಿ ಆಯಿತು. ತಿಂಗಳು ಎಂಬತ್ತು ರೂಪಾಯಿ ಆಯಿತು, ವರ್ಷಕ್ಕೆ ಎಷ್ಟು ಆಯಿತು? ಎರಡುನೂರ ತೊಂಬತ್ತಾರು, ಒಂಬೈನೂರ ನಲವತ್ತು ವರ್ಷಕ್ಕೆ ಆಯಿತು. ಹತ್ತು ವರ್ಷಕ್ಕೆ ಸುಮಾರು ಹತ್ತು ಸಾವಿರ ಕಟ್ಟಿ ನಾನು, ಹತ್ತು ಸಾವಿರ ಚಿಲ್ಲರೆ ಆಗೈತೆ ನಂದು ಅವತ್ತಿಂದ ಇವತ್ತಿನವರೆಗೂ. ಹೋಗಿ ಸಾಲ ಉಳಿತಾಯ ಕೇಳಿದ್ರೆ ಉಳಿತಾಯ ಕೊಡುವಲ್ರು, ಅದು ಬೇಡ. ನಾವೇನೋ ಒಂದು ವಾರ ಉಳಿತಾಯ ಸಾಲ ಕಟ್ಟಲಿಲ್ಲ ಅಂತ ಹೇಳಿದರೆ ಕಟ್ಟಲಿಲ್ಲ ಅಂತ ಹೇಳಿದರೆ ಹೋದ ವಾರ ನನ್ನ ಫ್ರೆಂಡಿಂದು ಹನ್ನೆರಡು ಐವತ್ತೆಂಟು ಕಟ್ಕೊಂಡರೆ ಅದು ಕಟ್ಟಿಲ್ಲ, ಅವರೇ ಇಟ್ಕೊಂಡು ರೊಕ್ಕನ. ಮತ್ತೆ ಈಗ ಕಟ್ತಾರಂತೆ. ಅದು ನಮ್ಮದು ಇರೋದು ವಾರ ಕಟ್ಟೋದು, ಸೋಮವಾರ ಇರೋದು.
ಕಂಪ್ಲೇಂಟ್ ಮಾಡಿದ್ದೀರ ಇಲ್ಲಿ?
ಈಗ ಇದು ಕಂಪ್ಲೇಂಟ್ ಕೊಡ್ತಾ ಇದೀವಿ ಸರ್.
ಕಂಪ್ ಕಂಪ್ಲೀಟ್ ಮಾಡೀವಿ. ನಾನು ಹೋಗಿ ಕೊಟ್ಟಿದ್ದೀನಿ, ಕಂಪ್ಲೀಟ್ ಕೊಟ್ಟಿನಿ.
ಪೊಲೀಸ್ ಸ್ಟೇಷನ್ಗಳ ಒಳಗೆ ಕಂಪ್ಲೇಂಟ್ ತಾಂತ ಇಲ್ಲ.
ಹೇಳ್ತೀನಿ ಕೇಳ್ರಿ. ನಾನು ಓ ನನ್ನ ಹೆಸರು ಒಳಕಪ್ಪ ಬಿ ಪೂಜಾರಿ ಭೀಮಣ್ಣ, ರಾಂಪುರ, ವಯಸ್ಸು ನಲವತ್ತಾರು,
ಈಗ ಎಸ್ ಪಿ ಕೊಟ್ಟೇನೆ.
ರಾಂಪುರ ಅಂತಂದ್ರೆ ಮೊಳಕಾಲ್ಮೂರ.
ಚಿತ್ರದುರ್ಗ ಜಿಲ್ಲೆ, ಮೊಳಕಾಲ್ಮೂರು ತಾಲೂಕು, ದೇವಸಮುದ್ರ ಹೋಬಳಿ, ರಾಂಪುರ.
ರಾಮ್.